ಚನ್ನರಾಯಪಟ್ಟಣ ತಾಲೂಕು ಆಡಳಿತದಿಂದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಶಾಸಕ ಸಿಎನ್ ಬಾಲಕೃಷ್ಣ ಅವರ ಅಧ್ಯಕ್ಷತೆಯಲ್ಲಿ ಬುದ್ಧ ಪೂರ್ಣಿಮೆ ಕಾರ್ಯಕ್ರಮವು ಅರ್ಥಪೂರ್ಣವಾಗಿ ನಡೆಯಿತು. ಇನ್ನು ಕಾರ್ಯಕ್ರಮದಲ್ಲಿ ಉಪನ್ಯಾಸಕ ಎಂಜೆ ರತ್ನಾಕರ್ ಅವರು ಮಾತನಾಡಿ, ಭಗವಾನ್ ಬುದ್ಧರ ಜಯಂತಿಯನ್ನು ಆಚರಿಸುವಂತೆ ರಾಜ್ಯ ಸರ್ಕಾರ ತೀರ್ಮಾನ ಕೈಗೊಂಡಿರುವುದು ಒಳ್ಳೆಯ ತೀರ್ಮಾನ. ಜಗತ್ತಿನ ಹಲವಾರು ದೇಶಗಳಲ್ಲಿ ಭಗವಾನ್ ಬುದ್ಧರ ತತ್ವ ಸಿದ್ಧಾಂತಗಳನ್ನು ಅಳವಡಿಸಿಕೊಂಡು ಅಭಿವೃದ್ಧಿ ಹೊಂದುತ್ತಿರುವುದು ಹೆಮ್ಮೆಯ ವಿಚಾರವಾಗಿದೆ. ಭಗವಾನ್ ಬುದ್ಧ ಹುಟ್ಟಿದ ನಾಡಿನಲ್ಲಿ ಭಗವಾನ್ ಬುದ್ಧರ ಆಚಾರ ವಿಚಾರಗಳನ್ನು ಅಳವಡಿಸಿಕೊಳ್ಳದಿರುವುದು ದೊಡ್ಡ ದುರಂತವಾಗಿದೆ. ಈ ಜಗತ್ತಿನಲ್ಲಿ ದ್ವೇಷವನ್ನು ಪ್ರೀತಿಯಿಂದ ಮಾತ್ರ ಗೆಲ್ಲಲು ಸಾಧ್ಯ ಎಂಬ ಸಂದೇಶವನ್ನು ನೀಡಿದ ಕರುಣಾಮಯಿ ಭಗವಾನ್ ಬುದ್ಧ ಎಂದರು. ಇನ್ನು ಕಾರ್ಯಕ್ರಮದಲ್ಲಿ ಶಾಸಕ ಬಾಲಕೃಷ್ಣ ಅವರು ಮಾತನಾಡಿ, ಪ್ರತಿಯೊಬ್ಬರೂ ಭಗವಾನ್ ಬುದ್ಧರ ತತ್ವ ಸಿದ್ಧಾಂತಗಳನ್ನು ಅಳವಡಿಸಿಕೊಂಡು ಜೀವನ ನಡೆಸಬೇಕು. ಮಾನವ ಕುಲಕ್ಕೆ ಭಗವಾನ್ ಬುದ್ಧರ ಸಂದೇಶವೇ ಅಂತಿಮವಾಗಿದೆ. ಹಲವಾರು ದೇಶಗಳಲ್ಲಿ ಭಗವಾನ್ ಬುದ್ಧರವರ ಅಷ್ಟಾಂಗ ಮಾರ್ಗಗಳನ್ನು ಅಳವಡಿಸಿಕೊಂಡು ಮುಂದುವರಿಯುತ್ತಿವೆ. ಜಗತ್ತಿನಲ್ಲಿ ಭಗವಾನ್ ಬುದ್ಧನಿಂದ ಭಾರತಕ್ಕೆ ತನ್ನದೇ ಆದ ವಿಶೇಷ ಗೌರವ ಸಿಗುತ್ತಿದೆ ಎಂದರು.
ಸಿದ್ಧಿ, ಧ್ಯಾನ, ತಪಸ್ಸಿನಿಂದ ಸಿದ್ಧಾರ್ಥನಾಗಿದ್ದವರು ಗೌತಮ ಬುದ್ಧರಾಗಿ ಪರಿವರ್ತನೆಯಾಗಿ ಈ ಪ್ರಪಂಚಕ್ಕೆ ತನ್ನದೇ ಆದಂಥ ಒಂದು ಶಕ್ತಿ ಸಂದೇಶಗಳನ್ನು ನೀಡಿರುವಂಥದ್ದು ಸ್ವಾಗತಾರ್ಹವಾದಂಥ ವಿಚಾರ ಅಂತ ಹೇಳಿ. ಯಾಕಂದರೆ ಗೌತಮ ಬುದ್ಧರು ಹೇಳಿದರು, ಪರಿಶುದ್ಧವಾದಂಥ ಜೀವನವನ್ನು ನಡೆಸಿದರೆ ದುಃಖವನ್ನು ದೂರ ಮಾಡ್ಕೋಬಹುದು ಅಂತಕ್ಕಂಥ ಒಂದು ಸಂದೇಶವನ್ನು ನೀಡಿದ್ದಾರೆ. ಮಾನವೀಯತೆಯಿಂದ ಬದುಕನ್ನು ಕಟ್ಕೋಬೇಕು, ದ್ವೇಷವನ್ನು ದೂರ ಮಾಡಬೇಕು, ದ್ವೇಷವನ್ನು ದ್ವೇಷಿಸುವಂಥವ್ರನ್ನ ಪ್ರೀತಿಸಿದರೆ ಆ ಒಂದು ಉತ್ತಮ ದಾರಿನಲ್ಲಿ ಸಮಾಜ ಹೋಗ್ತಕ್ಕಂಥದ್ದಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಒಂದು ಸಂದೇಶಗಳನ್ನು ನೀಡಿದರು. ಆ ನಿಟ್ಟಿನಲ್ಲಿ ಇವತ್ತು ಹಲವಾರು ದೇಶಗಳು ಇವತ್ತು ಇವತ್ತು ಪೂರ್ಣ ಪ್ರಮಾಣದ ಬುದ್ಧನ ಅನುಯಾಯಿಗಳಾಗಿ ಇವತ್ತು ಉತ್ತಮವಾದಂಥ ಸಂದೇಶಗಳನ್ನು ವಿವಿಧ ದೇಶಗಳಿಗೂ ಕೂಡ ಇವತ್ತು ಜಾಗೃತಿ ಮೂಡಿಸುವಂಥದ್ದಕ್ಕೆ ವಿಶೇಷವಾಗಿ ಅವಕಾಶ ಆಗಿದೆ. ಬುದ್ಧ ಜನ್ಮ ತಾಳಿದ್ದು ಭಾರತ ದೇಶ, ಅದನ್ನು ಪೂರ್ಣ ಪ್ರಮಾಣದಲ್ಲಿ ಅನ್ವಯಿಸ ಅನುಸರಣೆ ಮಾಡಿರ್ತಕ್ಕಂಥದ್ದು ಏಷ್ಯಾ ಕಾಂಟಿನೆಂಟಲ್ಲಿ ಹಲವಾರು ದೇಶಗಳನ್ನು ನಾವು ಇವತ್ತು ಸಾಕ್ಷಿಯಾಗಿ ನಾವು ನೋಡ್ತಾ ಇದ್ದೇವೆ. ಏಕೆಂದರೆ ಅವರು ಏಕೆಂದರೆ ಅಪಾರವಾದಂಥ ಧ್ಯಾನ, ಒಂದು ತಪಸ್ಸನ್ನು ಮಾಡಿದ್ರಿಂದ ಅವರು ದೊಡ್ಡ ತತ್ವಜ್ಞಾನಿಯಾಗಿ ಇವತ್ತು ಅವ್ರನ್ನ ದೇವರ ಸ್ವರೂಪದಲ್ಲಿ ನಾವು ಒಂದು ಪ್ರಾರ್ಥನೆ ಮಾಡುವಂಥ ಒಂದು ಪ್ರತೀತಿಯನ್ನು ಕೂಡ ವಿಶೇಷವಾಗಿ ಮೂಡಿಸ್ಕೊಂಡಿದ್ವಿ. ಅದಕ್ಕೆ ನಾನು ಹೇಳ್ತಕ್ಕಂಥದ್ದು, ದೇಶ ಸುತ್ತಬೇಕು, ಕೋಶ ಓದಬೇಕು ಅಂತ. ಅವರ ಜೀವನ, ಚರಿತ್ರೆ, ಚಿಂತನೆ ಈ ಸಮಾಜಕ್ಕೆ, ಈ ಒಂದು ಬದುಕಿಗೆ, ಈ ಪ್ರಪಂಚಕ್ಕೆ ಕೊಟ್ಟಂಥ ಒಂದು ಸಂದೇಶಗಳನ್ನು ನಾವೆಲ್ಲರೂ ಕೂಡ ಅರ್ಥೈಸ್ಕೊಂಡು ಉತ್ತಮವಾದಂಥ ಬದುಕನ್ನು ಕಟ್ಕೊಳ್ತಕ್ಕಂಥದ್ದಕ್ಕೆ ಇವತ್ತು ಗೌತಮ್ ಬುದ್ಧರವರು ನಮ್ಮೆಲ್ಲರಿಗೂ ಕೂಡ ದಾರಿದೀಪವಾಗಿದ್ದಾರೆ ಅಂತಕ್ಕಂಥ ಮಾತನ್ನ ನಾವು ಹೇಳಿ ಹೇಳಬೇಕು.
ಮೊಟ್ಟ ಮೊದಲ ಬಾರಿಗೆ ಏಷ್ಯಾದ ಬೆಳಕು ಕರುನಾಡು ಭಗವಾನ್ ಬುದ್ಧರ ಜಯಂತಿಯ ಶುಭಾಶಯವನ್ನು ಕೋರಲಿಕ್ಕೆ ಬಯಸ್ತೇನೆ. ನಮ್ಮ ಕನ್ನಡ ನಾಡು ಕಂಡ ವರಕವಿ ಬೇಂದ್ರೆಯವರು ಒಂದು ಮುಂದ್ಕಡೆ ಒಂದು ಕವನವನ್ನು ಬರೆದರು. ಬುದ್ಧ ಬುದ್ಧ ಅವನೊಬ್ಬನಿದ್ದ, ಬುದ್ಧ ಬುದ್ಧ ಅವನೊಬ್ಬನಿದ್ದ, ಜಗವೆಲ್ಲ ಮಲಗಿರಲು ಅವನೊಬ್ಬನಿದ್ದ, ಜಗವೆಲ್ಲ ಮಲಗಿರಲು ಅವನೊಬ್ಬನಿದ್ದ ಅಂತ ಒಂದು ಕವನದ ಸಾಲಿದೆ. ಇದರ ಅರ್ಥ ಇಷ್ಟೇ, ಈ ಜಗತ್ತು ಅಂಧಕಾರದಲ್ಲಿ, ದುಃಖದಲ್ಲಿ, ಕ್ರೋಧ ಕ್ಷೋಭೆಯಲ್ಲಿ ಮುಳುಗಿದ್ದಾಗ ಅದನ್ನು ನಿವಾರಣೆ ಮಾಡಲಿಕ್ಕೋಸ್ಕರ, ಅದರ ದುಃಖಕ್ಕೆ ಪರಿಹಾರವನ್ನು ಕಂಡುಹಿಡಿಲಿಕ್ಕೋಸ್ಕರ ಸಾಧನೆ ಮಾಡಿದಂಥ ಒಬ್ಬ ಸಾಧಕ ಪುರುಷ, ಮಹಾ ಮಾನವತಾವಾದಿ ಭಗವಾನ್ ಬುದ್ಧರು ಈ ದೇಶದಲ್ಲಿ ಹುಟ್ಟಿ ಇಡೀ ಭಾರತಕ್ಕೆ ಗೌರವ ಮತ್ತು ಹೆಮ್ಮೆಯನ್ನು ತಂದುಕೊಟ್ಟಂಥ ದಿನ ಇವತ್ತು. ಏಕೆಂದರೆ ಇಡೀ ವಿಶ್ವದಲ್ಲಿ ನೀವು ಯಾವುದೇ ದೇಶಕ್ಕೆ ಹೋದರೆ ಅವರು ನಮ್ಮನ್ನು ಗುರುತಿಸೋದು ಇವರು ಬುದ್ಧನ ನಾಡಿನಿಂದ ಬಂದವರು ಅಂತ, ಬುದ್ಧನ ನಾಡಿನಿಂದ ಬಂದಂಥವ್ರು ಅಂತ ಹೇಳಿ ಇಡೀ ಭಾರತಕ್ಕೆ ಗೌರವವನ್ನು, ಭಾರತದ ಜನತೆಗೆ ಗೌರವವನ್ನು ಕೊಡ್ತಕ್ಕಂಥ ಒಂದು ಸಂಸ್ಕೃತಿ ಪರಂಪರೆ ಈ ಪ್ರಪಂಚದಲ್ಲಿದೆ.